Hi, hello, welcome and welcome back to our YouTube channel.
ಇವತ್ತು ಸಂಡೇ ಎಲ್ಲಿಗೆ ಹೋಗ್ತಿತ್ತಂದ್ರೆ ಕುಂದಾಪುರದ ಒಂದು ಕೆಲಸ ಇತ್ತು, ಬಟ್ಟೆ ತಗೊಂಡಂತ. ಸೊ ಒಂದು ಮುಗಿಸ್ಕೊಂಡು ಮನೆಗೆ ಹೋಗಿ
ಮೊನ್ನೆನೆ ಹೋಯ್ಕಂದಣಿ ಎಣ್ಸ್ಕೊಂಡಿದ್ದ, ಸಂಡೆ ಹಂಗ ರಜೆ ಇತ್ತಲ್ಲ, ಸಂಡೆನೆ ಹೋಗ್
ಹಬ್ಬದ ಲೇಟ್ ಆಗ್ತೈತೆ, ಮತ್ತೆ ರಾತ್ರಿ ಕಟ್ಟ ರಾತ್ರಿ ಅನ್ಕೊಂಡು ಸಂಡೆ ಬಂದು ಪ್ಲಾನ್ ಮಾಡ್ಕಂತ. ಈಗ ಹತ್ತು ಗಂಟೆ ಆಯ್ತು, ಮಳೆ ಬಿಡಲ್ಲ. ಒಂದು ಒಂಬತ್ತು ಗಂಟೆ ಮಳೆ ಬಿಡುತ್ತಂತ ಕಾಯ್ತೈಕಂತ, ಮಳೆ ಬಿಟ್ಟ ಮೇಲೆ ಅಪ್ಪ ಅಂತ ಮಳೆ ಬಿಡ್ಲ ಕಡೆ ಮತ್ತೆ ಸಾಯಂಕಾಲದಲ್ಲಿ ಬಿಡುದಿಲ್ಲ ಅಂತ ಗೊತ್ತಾಯ್ತು. ಸೊ ಈ ಕಡೆ ಹೊರಡು ಅಂದೇಳಿ ಹೊರಟದ್ದು.
ಕಾಂಬ ಇವತ್ತಿನ ಡೇ ಹೆಂಗಲ್ಲ ಆತ್ ಅನ್ಕಂತ ಸುಮಾರು ಬದಿಯೆಲ್ಲ ಹಾಪ್ಕಿತ್ತ ಕಾಂಬ ಎಲ್ಲಿಗೆಲ್ಲ ಹಾಸ್ಪಿಟ್ಲಿಗೆ ಹೋಗ್ಕಂಡು ಎಣ್ಸ್ಕೊಂಡಿದ್ದೆ. ಹಾಸ್ಪಿಟ್ಲಿಗೆ ಕಾಣ್ಕ ಒಂದು ಇಪ್ಪತ್ತೆರಡು ಇಪ್ಪತ್ನಾಲ್ಕರ ಹಂಗೆ ಇವತ್ತು ಹೋಯ್ಕಂದು ಎಣ್ಸ್ಕೊಂಡಿದ್ದೆ. ಇವತ್ತು ಆತಿಲ್ಲ ಅನ್ಸುತ್ತ. ಅದಕ್ಕೆ ಮತ್ತೊಂದು ರಿಪೋರ್ಟು ಎಲ್ಲ ಮನೇಲೇ ಇತ್ತ, ಮತ್ತು ಮನೆಗೆ ಹೋಗಿ ಎಲ್ಲ ರಿಪೋರ್ಟ್ ಎಲ್ಲ ತರ್ಕತ್ತ, ಅದಕ್ಕೋಸ್ಕರ ಕಾಣ್ಕೆ ಅಂತ ಆತ ಅನ್ಕೊಂಡು ಇನ್ನೊಂದು ಎರಡು ಮೂರು ದಿನ ಬಿಟ್ಟು ಹೋಗ್ಬೋದಾ ಅಂತ ಅಂತ ಅನ್ಕೊಂಡು ಬನ್ನಿ ಈಗ ಹಾಪ ತೋರೋದಿಲ್ಲ.
ಎಷ್ಟು ಪೆಟ್ರೋಲ್ ಹಾಕೊಂಬಂತ ಮುಂದೆ ಹೋದೆ ನಾನು, ಕಡೆ ಮತ್ತೆ ನೆನಪಾಯ್ತು,
ಅಲ್ಲೂ ಮನೇಲೂ ಹಂಗೆ ಇದು A T M card
miss ಆಯ್ತು. ಅದು ಮತ್ತೆ ವಾಪಸ್ ಬಂದು ವಾಪಸ್ ಹೋದ್ದು. ಇಲ್ಲಿ ಮತ್ತೆ ಪೆಟ್ರೋಲ್ ಬಂಕ್ ಮೀ ಮುಂದೋಯ್ತು, ಫೋನ ಮಾತಾಡ್ತಿದ್ದಿ ನಾನು. ಕಡೆ ಮತ್ತೆ ಹಿಂದಿಸ್ಕೊಂಡ್ ಕಡೆ ಕುಂದಾಪುರ ಹೈಕಮ್ಮ ಕಂಡ್ರೆ ಮತ್ತೆಲ್ಲ ಸರ್ವಿಸ್ ರೋಡಾಗೈತೆ. ನಾ ಫ್ಲೈರ್ ಮೇಲೆ ಹೋಗ್ತಲ್ಲ.
ಆಯ್ತಾ?
ಈಗ ಮ್ಯಾಟ್ ಬೇಕಿತ್ತು ಟಾಯ್ಲೆಟ್ ಹತ್ರ, ಓಕೆ ಅದನ್ನು ಕಾಣ್ತಿದ್ದಾಳೆ. ಇದನ್ನು ಸೆಲೆಕ್ಟ್ ಮಾಡ್ತೆ ಎರಡು. ಮತ್ತೆ ಅಂತ ಕಾಣ್ತಿದ್ದಾಳೆ, ಎಂತ ಕಾಣ್ತಿದ್ದೆ?
ಹ್ಮ್
ಚಾಕು ಬೇಕಾ? ಹ್ಮ್
ಫ್ಲಾಸ್ಕ್ ಕಾಣ್ತಿದ್ರೆ ಫ್ಲಾಸ್ಕ್ ಬೇಕಂತ ಹೇಳಿ ನಂಗೆ ಸುನಿ ಅವ್ರು ಕಾಣ್ತಿದ್ರ. ನಾನು ಮನೆಗೆ ಬೇಕಾ ಐಟಮ್ಸ್ ಎಲ್ಲ ತಕೊಂಡೆ. ಹೊರ್ಗೆ ಬಂದಲ್ಲ ಎಂತ ನೆನ್ಪಾತು ಇಲ್ಲ, ಮನೆಗಿದ್ದಲ್ಲ ಎಲ್ಲ ನೆನ್ಪಾತ, ತಕೊಂಡ್ ಕಿತ್ ತಕೊಂಡ್ ನೆನ್ಪ್ ಮಾಡ್ಕೊ ಹೋಗ್ದ. ಇಲ್ಲಿ ಬಂದಲ್ಲಿ ಎಂತ ನೆನ್ಪಾತು ಇಲ್ಲ, ಎಂತ ತಕೊಂಡ್ ತಂದ್ ಗೊತ್ತಾತು ಇಲ್ಲ. ಕಲರ್ ಬೇರೆ ತಗೋಬೇಕಲ್ಲ.
ಮ್ಯಾಟ್ ಎಲ್ಲ ಆಯ್ತು, ಈಗ ಟಾಪ್ ಕಾಣ್ತಿದ್ದಾಳೆ.
ಬ್ಲ್ಯಾಕ್ ಒಳ್ಳೆತ್ತಾ?
ಹ್ಮ್ ಕಾಣ್ ಯಾವ್ದಿದ?
ಬ್ಲ್ಯಾಕ್ ಹ್ಮ್
ಹ್ಮ್ ಅಡಿಲ್ಲ. ಇದು ಇದೊಂದು ಯಾವ್ದು ಸೇಮ್ ಅಲ್ವಾ ಅದು?
ಎರಡು ಆದ್ರೆ ಇದ್ರ ನೆಕ್ ಒಳ್ಳೇದು.
ಹ್ಮ್
ಅಲ್ಲಿಂದ ಈಗ ಎಲ್ಲ ತಕೊಂಡು ಹೊರಡ್ತು. ನಾವೊಂದು ಟಾಪ್ ಹಾಗೆ ಒಂದು ಜೀನ್ಸ್ ಟಾಪ್, ಲಾಂಗ್ ಟಾಪ್ ಮತ್ತೆ ಒಂದು ಜೀನ್ಸ್ ಟಾಪ್ ತಕೊಂಡೆ. ಆಮೇಲೆ ಮನೆ ಬೇಕಾಪದ ಐಟಮ್ ತಕೊಂಡೆ.
ಈಗ ಎಲ್ಲಿಗೆ ಅಂದ್ರೆ ಎಲ್ಲಿಗೆ ಹೋಗ್ತೀವಿ
ಎಲ್ಲಿಗೆ ಎಂತ ಬೇಕಂದ್ರೆ
ಹೇಳ? ಜೋಗ್ ಫಾಲ್ಸ್ ಶಾಪ್ ಅಂದ್ರೆ ಜೋಗ್ ಫಾಲ್ಸ್ ಶಾಪ್
ಹೌದು,
ಸುಮಾರು ದಿನ ಆಯ್ತು ಈಗ ಬರ್ದೆ, ಹೊತ್ತು ಕಾಯ್ತಿರ್ತ ಚಿಕ್ಕಿ ಬರ್ತ ಓಡ್ ಬರ್ತ ಕಣಿ ಈಗ.
ಎಂತ ತಂದಿರೇನು ಅವನಿಗೆಲ್ಲ ಬ್ಯಾನ್ ಮಾಡಿಸಿದ್ರು ಅಂಗಡಿ ತಿಂಡಿ ಎಲ್ಲ.
ಅವನಿಗೆ ಬರೀ ಈಗ ಹಣ್ಣು ಅದೆಲ್ಲ ಮಾತ್ರ, ಚಾಕ್ಲೇಟ್ ಎಲ್ಲ ಕೊಡೋಕಿಲ್ಲ ಅಂತ ಹೇಳಿ ಪಾಪ ಬನ್ನಿ ಓಡ್ ಬರ್ತ ಕಣಿ ಈಗ.
ಅದೇ ಹ್ಮ್
ಇಲ್ಲಿ ಕಾಣ ಹೊಳಿ ಕಾಣಕೈತೆ ರೋಡಿಗೆ,
ಇಲ್ಲಿ ಹಿಂಗೆ
ಜಾರು ಕಿತ್ ಮರತು. ಸುಮಾರು ದಿನ ಆಯ್ತು, ಒಂದು ವಾರ ಮೇಲೆ ಆಯ್ತು ಈಗ ನಾವು ಈಚೆ ಬರ್ದು. ಎಲ್ಲ ಅದು ಹತ್ತೆ ಇಲ್ಲ ಅದು.
ಜರತ್ ಸಮ ಎಂತ ಸೌಂಡ್ ಬರ್ತಿತ್ತು, ಕಲರ್ ಹಿಡ್ಕೊ ಕುಕ್ಕಂದು ಇಡೀ ಹೊತ್ತು.
ಈಗ ತೋರಿಸ್ತಿ ಕಣಿ, ಕಲರ್ ಇರ್ತಾ ಇರುತ್ತೆ, ಚಿಕ್ಕ ಅನ್ನಂಗಿತ್ತು ಒಳಗೆ.
ಹ?
ಡ್ಯಾನ್ಸ್ ಮಾಡ್ತಿದ್ದವ
ಡ್ಯಾನ್ಸ್ ಪಲ್ಲವಿ, ನನ್ನಪ್ಪ ಕಲರ್ ತಂದಿದೆ.
ಅಪ್ಪ ಕಲರ್ ತಂದಿರ
ಹಾ, ಹೊಸ ಕಲರ್.
ಮುರಿದ ಕಣೆ ಹಂಗಿತ್ತು ಹೇಗಿತ್ತ.
ನೀ ರೆಡಿ ಎಲ್ಲಿಗೆ ಹೋದ್ದೆ?
ಮನೆಗೆ ಬಂದು ಒಬ್ರಿಗೆ ಹೊಸದಿತ್ತಂಬ್ರ, ಅದೀಗ ಊಟ ಅಲ್ಲ, ಬರೀ ಎರಡು ಹಾಫ್ ಬಾಯ್ಲ್ ಮಾಡಿದ್ರನ್ನ ಡಬಲ್ ಫ್ರೈ ಮಾಡಿ ತಿಂದಿದ್ದಾನೆ.
ಹ್ಮ್
ನಂದು ಆಲ್ರೆಡಿ ಆಯ್ತು, ನಂದು ಆಯಿ ಅವಳದು ವಿಡಿಯೋ ಮಾಡ್ತಿದ್ದೆ ನಾನು. ಹಬ್ಬ ಹಬ್ಬ ಎಲ್ಲ ತಿಂದೆ ನಾನು, ಅವಳಿಗೆ ಹಬ್ಬ ಎಲ್ಲ ಆತಿಲ್ಲ.
ಹ್ಮ್
ಹಬ್ಬ ತಿಂದಿಲ್ಲ ನೀನು?
ಇಲ್ಲ ಬೇಡ.
ನೀವು ಹೋಗಿ ಊಟ ಮಾಡ್ತು ಎಂತ ಮಾಡಿ ಕಾಣಕ್ ಮನೆಗೆ.
ಚಿಕನ್.
ಚಿಕನ
ಹ್ಮ್
ಚಿಕನ್ ಮಾಡಿರ
ಹ್ಮ್
ರಾಗಿ ಮುದ್ದೆ ಇತ್ತ?
ನಾ ತಿಂತಿಲ್ಲ,
ಹ್ಞೂ, ಚಿಕನ್ ತಿಂತಿಲ್ಲ ನೀನು?
ಊರ್ಕೊಳ್ಳಿ ನಾ ತಿಂತನಾ?
ಅಚ್ಚಾ,
ಹಾಫ್ ಬಾಯ್ಲ್ ತಿಂದಾಯ್ತ. ಈಗ ಚಿತ್ರಾನ್ನ. ರೈಸ್ ಐಟಮ್ ಇಷ್ಟ ಆಯ್ತು ತಿಂಬುಕು. ಹ್ಮ್ ಊಟ ಮಾಡೋದ್ಕಿಂತ ಈ ತರ ರೈಸ್ ಐಟಮ್ ಇದೆಲ್ಲ ತಿಂಬುಕ್ ಇಷ್ಟ.
ಹ್ಞೂ, ಅದೇ ಲೈಕ್ ಊಟ ಮಾಡೋಕ್ಕಿಂತ ಅದೇ ಲೈಕ್ ಎಲ್ಲ ಮಸಾಲೆ ಎಲ್ಲ ಹಾಕಿರ್ತಾರಲ್ಲ.
ಹ ಹ್ಮ್
ಗಂಡನ ಮನೆಯಿಂದ ಬಪ್ಪತ್ತಿ ಕಾಲಿಗೆ ಒಂದು ಏಕ.
ಅಮ್ಮನ ಮನೆ ಇದೆಲ್ಲ ತೋರ್ಸಕ್ಕಾಗತ್ತೆ.
ಈಗ ಮನೆಗೆ ಹೊರಟಿತ್ತು.
ಟೈಮ್ ಆಯ್ತು, ಎರಡು ಗಂಟೆ ಆಯ್ತು.
ಎರಡು ಗಂಟೆ ಆಯ್ತು ಕಾಂತ ಕಾಂತ ಹತ್ತು ಗಂಟೆ ಮನೆ ಬಿಟ್ಟೈತು.
ಅದಿತ್ತು ಅಲ್ಲ
ಕುಂದಾಪುರ ಏನು ಜಾಸ್ತಿ ಹೊತ್ತಾಯಿಲ್ಲ, ಒಂದು ಅರ್ಧ ಮುಕ್ಕಾಲು ಗಂಟೆ ಅಷ್ಟು.
ಬೇಡ ಎಂತ ಮಾಡುದ, ಬ್ಯಾಡ್ದೆ ಅದಿತ್ತ ಅದು ಗಂಟೆ
ಇಲ್ಲಿ ಬಂದು ಕೂಕಂತ ಅಲ್ಲೇ ಟೈಮ್ ಆಯ್ತು. ಮನೆಗೆ ಹೊರಟಿದ್ದು. ಇವಳು ಊಟ ಮಾಡೋ ಡೌಟ್ ಮನೆಗೆ, ಇನ್ನು ರಾತ್ರಿ ಆಯ್ತು ಅವಳು ದಿನ ಊಟ. ಈಗ ಚಿತ್ರಾನ್ನ ತಿಂದಳು, ಒಂದು ಪ್ಲೇಟ್ ಚಿತ್ರಾನ್ನ ಹೊಡ್ದಾಳೆ.
ಬ್ಯಾಡ್ದೆ ಹೋಗ್ ಕಾಲ್ ಹಂಚ್ತೀನಿ ತಂತೆ ಅಲ್ಲ. ಬೇಡ ಹೋಗ್, ನಾವು ಆತೆ ಕಾಲ್ ನಂಚ್ತೀನಿ.
ಮೊದಲಾರೆ ಸಂಡೇ ಬಂದ್ರು ಕೂಡ ಒಂದು ಸಾಯಂಕಾಲ ಒಂದು ಬೀಚಿಗೆ ಇವಾಗ ಹೋದೆ, ಇಲ್ಲಾಂದರೆ ಸಾಯಂಕಾಲ ಕಾಂಬ ಅದು ಒಂದು ಕಾಂಬ ಮನೆ ಕೇಂಬ ಮಕ್ಕಳೆಲ್ಲ ಬತ್ತ ರೆಡಿ ಅಂದರೆ ಸೀದಾ ಹೋಯ್ಬಪ್ಪ.
ಬೀಚಿಗೆ ಹೋಪ. ಹ್ಮ್ ಫೋಟೋ ಶೂಟಿಗೆ, ಫೋಟೋ ಶೂಟಿಂಗ್.
ಎಂತ ಮಾಡೋದು, ಪ್ರೆಗ್ನೆನ್ಸಿ ಇದೆ ಅದೊಂದು ಪೆನ್ನಿಗೆ ಇತ್ತಲ್ಲ.
ಹ್ಮ್ ಹ್ಮ್ ಮಳೆ ಬಂತಂದ್ರೆ ಅಷ್ಟೇ.
ಹಾಂ, ಸಾಯಂಕಾಲ ಮಳೆ ಇತ್ತು ನನ್ನ ಪ್ರಕಾರ.
ಮನೆಗೆಲ್ಲ ಹೋಗಿ ಕುಂದಾಪುರಕ್ಕೆ ಹೋಗಿ ಮನೆಗೆ ಹೋಗಿ ಈಗ ಕೋಟೇಶ್ವರದಲ್ಲಿತ್ತ ಸುನಿಯವ್ರ ಬೇಕ್ರಿಗೆ ಹೋರ. ಸಂಜೆ ಟೀ ಕುಡೋಕೆ ಎಂತಾರು ತಕೊಂಡ್ ಬನ್ನಿ ಅಂದೆ. ಸಮೋಸ ಬೇಕಿದ್ದಿತ್ತು, ಸಮೋಸ ಇಲ್ಲ, ಸೊ ಬೇರೆ ಎಂತಾರು ತಕ ಬನ್ನಿ ಅಂತ ಕಳಿಸಿದೆ. ಹಾ
ಚಾ ಕೊಡೋದು.
ಸೇವ್ ತಕೊಬಂದು ಹಂಗೆ ಒಂದು ಆಲೂ ಸಮೋಸ ತಕ ಬಂದಿರ. ನಂಗಂತೂ ಹೊಟ್ಟೆ ಫುಲ್ ಆಯ್ತು.
ಅದೇ
ಹ್ಮ್ ಉಂಗುದು ಕಷ್ಟ.
ಬಂಡದ ಅಂಗಡಿ ಹುಡ್ಕಂತ ಬಂತ ಕಡೆ ಕಂಡ್ರೆ ಇವ್ರ ಮನೆ ಹತ್ರನೇ ಸಿಕ್
ಕಾಗಿರಿ ಕಾಗಿರಿ ಎಲ್ಲ ಸಿಕ್ ಮನೆ ಹತ್ರ, ಅಜ್ಜಿ ಮನೆ ಹತ್ರನೇ ಸಿಗ್ತಾ. ಈಗ ಬೊಂಡ ಕುಡ್ಕೊಂಡು ಹಂಗೆ ಮನೆಗೆ ಹೋಗಿ ಮಗುನ್ ಮಾತಾಡ್ಸಿ ಹೊರಡು ಅಂತಿತ್ತು.
ಮಗು ಮನೆಗೆ ಇರುತ್ತೆ.
ಇಲ್ಲ ಇದೇ ಅಂಗಡಿ ಹೋಯ್ಕೀಗ ಮನಿಯಪ್ಪ. ಈ ಶಾಪ್ ನಮ್ಮನೆ ಹತ್ರ ರೀಸೆಂಟ್ ಆಯ್ದು. ಹಾ
ಬೊಂಡ ಕೊಡ
ರೀಸೆಂಟ್ ಆದಷ್ಟೇ. ಆ್ಯಪಲ್
ಆ್ಯಪಲ್ ಇತ್ತಲ್ಲ ಮನೆ
ಒಂದೇ ಇದು.
ಅರ್ಧ ಕೆಜಿ
ಫ್ರೂಟ್ಸ್ ಎಲ್ಲ ಇತ್ತು, ವೆಜಿಟೇಬಲ್.
ಬೊಂಡ ಹೆಂಗಿದೆ ಬೊಂಡ ಸುಡಿತಾ? ಈ ಇದ್ರಾಗೆ ನೀರೇ ಸಿಕ್ಕೋದಿಲ್ಲ. ಇವಳು ಕುಡ್ಕೊಂಡ್ ಕಾಯ್ದಿದ್ದು ಎಷ್ಟು ನೀರಿತ್ತು ಅಂತಾಳ. ಅಷ್ಟಕ್ಕೂ ನೀರಿತ್ತು ಭಯಂಕರ ಅವ್ರದ್ದು. ಮಗಿನ ಮಾತಾಡ್ಸಿ ಮಗಿಗೆ ತಂಡಿ ಎಂತ ಆಯ್ತಾ
ಉಂಡಿ ಆಯ್ತು ಪಾಪ. ಎಲ್ಲ ಮಕ್ಕಳಿಗೂ ಶುರು ಆಯ್ತು.
ಈ ಮಳೆಗಾಲ ಅಲ್ಲ, ಮತ್ತೆ ತಂಡಿ ಆಟ ಹೋತಿಲ್ಲ.
ಏನ್ ಕರಿಬೇಕು ಸಾಕಿದ್ಯಾ ನೀ ಬೆಳಿ
ನಾನು ಬಂದೆ, ಅವಳು ಬರ್ತಿದ್ದಾಳೆ, ಮಾತಾಡ್ತಿದ್ದಾಳ. ಇವಳು ಎಲ್ಲಿಗೆ ಹೋದಳು? ಬಂದಾಗ ಆಯ್ತು, ಈಗ ಹೊರಡ್ತಿ ಈಗ ಮನೆ ಬದಿಗೆ. ಮತ್ತೆಂತಿತ್ತ
ಇಲ್ಲ ಸಾಕಾಯ್ತು ಮನೆಗೆ.
ಮನೆಗೆ?
ಹ್ಮ್
ಈಗ ಎಷ್ಟು ಮನೆ ಬಂತು, ಮಳೆ ಸಿಗ್ತಾವ ಲೈಟಾಗಿ. ಎಷ್ಟು ಮನೆ ಬಂತು ಈಗ? ಒಂದು ಡ್ರೆಸ್ ತಗೊಂಡಿದ್ದಾರಲ್ಲ ಕಮ
ಒಂದು ಟೀ ಶರ್ಟ್,
ಇಲ್ವ ಕಮ್ಮ ಯಾವ್ದು ಕಮ?
ಈ ಟೀ ಶರ್ಟ್ ಒಂದು,
ಹ್ಞೂ, ಟೆಡಿ ಬೇರ್.
ಆಮೇಲೆ ಈ ಟಾಪ್ ತೋರಿಸಿನಲ್ಲ,
ಹ್ಞೂ, ಅಲ್ಲಿ ಕಂಡಿರಲ್ಲ.
ಬ್ಲ್ಯಾಕ್ ಹೆಕ್ಕಣಿ ಇದೆ, ಅದು ಬೇಡ ಅಂತ ಕಡೆಗೆ
ಸೇಮ್ ಪ್ಯಾಟರ್ನ್ ಸೇಮ್ ಐತೆ, ಕಲರ್ ಮಾತ್ರ ಚೇಂಜ್ ಅಷ್ಟೇ. ಹ್ಞೂ, ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೆ.
ಮಾಡ್ತಿದ್ದೆ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತಾ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.